ಅತ್ಯುತ್ತಮ ನಿರ್ದೇಶಕ. ಒಂದು ಸಣ್ಣ ಕ್ಲೂ ಕೊಡ್ತೀನಿ, ಜನ ಗೆಲ್ಲಿಸಿದ ಚಿತ್ರ ಕಾಟೇರ. ತರುಣ್ ಸುಧೀರ್ ನಿರ್ದೇಶಕ, ಅತ್ಯುತ್ತಮ ನಿರ್ದೇಶಕ, ಕಾಟೇರ ಚಿತ್ರ.
ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ ನಾನು Chandanavana Film Critics ಅಕಾಡೆಮಿಗೆ. ನನ್ನ ಭಾಗ್ಯ ನೋಡಿ, ಈ ಸಿನಿಮಾ ಯೂಶಲ್ ಆಗಿ ಕಮರ್ಷಿಯಲ್ ಡೈರೆಕ್ಟರ್ಸ್ ಅಂತ ಒಂದಿರುತ್ತೆ, ಕಾಂಟೆಂಟ್ ಡೈರೆಕ್ಟರ್ಸ್ ಅಂತ ಒಂದಿರ್ತಾರೆ. ಅದೆರಡನ್ನೂ ಬ್ಲೆಂಡ್ ಮಾಡೋ ಒಂದು ಸಿನಿಮಾ ಮಾಡಬೇಕು ಅನ್ನೋ ಪ್ರಯತ್ನನೇ ಕಾಟೇರ. ಕಾಂಟೆಂಟ್ ಇಟ್ಕೊಂಡು ಕಮರ್ಷಿಯಲ್ ಆಗಿ ಹೇಳ್ಬೋದು ಅನ್ನೋ ಒಂದು ಪ್ರಯತ್ನದಲ್ಲಿ ಗೆದ್ದಂಥ ಒಂದು cinema Kaatera. One of the best commercial directors ನಮ್ಮಲ್ಲಿ ನಾವು ನೋಡಿದ್ದು Sai Prakash sir. One of the best content directors ನಾನು ನೋಡಿದ್ದು ಶೇಷಾದ್ರಿ ಸರ್. ಅವರಿಬ್ಬರ ಕಡೆಯಿಂದನೂ ನನಗೆ ಅವಾರ್ಡ್ ಬರ್ತದೆ, ಪ್ರಶಸ್ತಿ ಬರ್ತಾ ಇದೆ ಅಂದ್ರೆ ನಿಜವಾಗ್ಲೂ I think I am blessed ಅಂತ ಅನ್ಸುತ್ತೆ ನನಗೆ. ನಿರ್ದೇಶಕನಾಗಿ ಇದಕ್ಕಿಂತ ನಾನು ಇನ್ನೇನು ಕೇಳೋಕ್ಕಾಗಲ್ಲ. ಆ, ಈ ವರ್ಷ ನಮಗೆ ಬರ್ತಾ ಇರುವಂಥ ಮೊದಲನೇ ಅವಾರ್ಡ್ ಕಾಟೇರ ಸಿನಿಮಾಗೆ ಬರ್ತಾ ಇರುವಂಥ ಫಸ್ಟ್ ಅವಾರ್ಡ್ ಇದು. ಸೊ ತುಂಬಾನೇ ಸ್ಪೆಷಲ್ ಆಗುತ್ತೆ ನನಗೆ. ಆ್ಯಂಡ್ ಇದಕ್ಕೆ ನಾನು ತುಂಬ ದೊಡ್ಡ thanks ನಾನು ಹೇಳೋದು ಇಬ್ಬರಿಗೇನೆ. ಒಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ಗೆ ಆ್ಯಂಡ್ ಇನ್ನೊಂದು ನಿರ್ಮಾಪಕರಾದಂಥ ರಾಕ್ಲೈನ್ ವೆಂಕಟೇಶ್ ಸರ್ಗೆ. ಯಾಕೆಂತಂದ್ರೆ ಇವರಿಬ್ಬರು ಮನ್ಸು ಮಾಡಿಲ್ಲ ಅಂದ್ರೆ ಈ ಸಿನಿಮಾ ಆಗ್ತಿರ್ಲಿಲ್ಲ. ಅವರಿಬ್ಬರಲ್ಲಿ ಯಾರು ಒಬ್ರು ನನಗೆ ಆ, ಬೇಡಮ್ಮ ಯಾವ್ದಾದ್ರು ಒಂದು ರೆಗ್ಯುಲರ್ ಕಮರ್ಷಿಯಲ್ ಕತೆ ಮಾಡೋಣ ಅಂತಂದ್ರೆ ಬಹುಶಃ ನಾನು ಇನ್ನೊಂದು ಐಡಿಯಾಗೆ ಹೋಗ್ತಿದ್ನೇನೋ. ಬಟ್ ಅವರಿಬ್ರು ಧೈರ್ಯ ಮಾಡಿದ್ರು ಇದನ್ನ, ಇಲ್ಲ ಇದು ಒಳ್ಳೆ ಕಾಂಟೆಂಟ್ ಇದೆ, ಇದನ್ನ ಖಂಡಿತವಾಗ್ಲೂ ಮಾಡೋಣ ಬಾ, ಇದನ್ನ ದೊಡ್ಡ ಸ್ಕೇಲಲ್ಲೇ ಮಾಡೋಣ ಅಂತ ಅವರಿಬ್ರು ಧೈರ್ಯ ಕೊಟ್ಟಿದ್ದು. ಸೊ ಆ ಥರದೊಂದು ಪ್ರಯತ್ನನೇ ಕಾಟೇರ. ಇವತ್ತು ಈ ಪ್ರಶಸ್ತಿ ನಾನು ಹಿಡ್ಕೊಂಡಿರೋದಕ್ಕೆ ನನ್ನ ಹಿಂದೆ ಒಂದು ದೊಡ್ಡ ಶಕ್ತಿಯಾಗಿ ನಿಂತಿದ್ದು ನನ್ನ ಟೆಕ್ನಿಕಲ್ ಟೀಮ್. ಸೊ ನನ್ನ ಅಷ್ಟು ಟೆಕ್ನಿಕಲ್ ಟೀಮಿಗೆ ನಾನು thanks ಹೇಳ್ತೀನಿ. ಎಸ್ಪೆಷಲಿ ನನ್ನ ಡಿ ಒ ಪಿ ಸುಧಾಕರ್ ಆಗಿರ್ಬೋದು, music director Hari sir, art director Guna, editor K M Prakash and Jadesh ನನ್ನ ಜೊತೆಗೆ ಕಥೆಯಿಂದ ಹಿಡಿದು ಫೈನಲ್ ಪ್ರೋಸೆಸ್ ತನಕ ಜೊತೆಗೆ ಟ್ರಾವೆಲ್ ಮಾಡಿದ್ರು. And dialogue Masti and entire team, artist ಆಗಿರ್ಬೋದು ಅಥವಾ ಟೆಕ್ನಿಷಿಯನ್ಸ್ ಆಗಿರ್ಬೋದು, I am just face of it. So ಮತ್ತೊಮ್ಮೆ ಯಾವಾಗಲೂ ಯಾರು ಆ, ಹೊರಗಡೆ ನೈಬರ್ಸು ಅಥವಾ ಜನ ಅಪ್ರಿಷಿಯೇಟ್ ಮಾಡೋದು ಬೇರೆ, ಮನೆಯವ್ರು ಅಪ್ರಿಷಿಯೇಟ್ ಮಾಡೋದು ತುಂಬಾ ಸ್ಪೆಷಲ್ ಅನ್ಸುತ್ತೆ. So press is always like ನಮ್ಗೆ ಮನೆ ಇದ್ದಂಗೆ, ಏನೋ ತಿದ್ದಿ ಬುದ್ಧಿ ಹೇಳೋದು ಅವರೇನೆ. ಅವರು ಗುರುತಿಸಿ ಈ ಥರದ ಅವಾರ್ಡ್ ಕೊಡ್ತಾ ಇರೋದಕ್ಕೆ ನಾನು ಇಡೀ ಜ್ಯೂರಿ ಟೀಮ್ಗೆ thanks ಹೇಳ್ತೀನಿ. And once again thank you all, thank you so much.